ಎಲ್ಲ ಕನ್ನಡದ ಮನಸ್ಸುಗಳಿಗೆ ನಮಸ್ಕಾರ. ರಾಜ್ಯ ರಾಜಕೀಯದಲ್ಲಿ ನವೆಂಬರ್ ಕ್ರಾಂತಿಯ ಕಿಡಿ ದಿನೇ ದಿನೇ ಕಾಳ್ಗಿಚ್ಚಾಗುವತ್ತ ದಾಪುಗಾಲಿಡ್ತಾ ಇದೆ. ಈ ಹಿನ್ನೆಲೆಯಲ್ಲಿ ರಾಹುಲ್ ಗಾಂಧಿ ರಾಜ್ಯಕ್ಕೆ ಬರ್ತಾ ಇರೋದು ಭಾರಿ ಕುತೂಹಲಕ್ಕೆ ಕಾರಣವಾಗಿದೆ. ಅದು ಕೂಡ ಡಿ ಕೆ ಶಿವಕುಮಾರ್ ಪ್ರಮಾಣ ವಚನಕ್ಕೆ ಇಟ್ಟಿರೋ ಮುಹೂರ್ತಕ್ಕೆ ಸರಿಯಾಗಿಯೇ ರಾಹುಲ್ ಗಾಂಧಿ ರಾಜ್ಯಕ್ಕೆ ಭೇಟಿ ಕೊಡ್ತಾ ಇರೋದು ಮತ್ತಷ್ಟು ಕುತೂಹಲ ಕೆರಳಿಸಿದೆ. ರಾಹುಲ್ ಗಾಂಧಿ ಸೀಕ್ರೆಟ್ ಆಗಿ ಡಿಕೆಶಿ ಪಟ್ಟಾಭಿಷೇಕ ಕಾರ್ಯಕ್ರಮಕ್ಕೆ ಅಂತಾನೆ ಬರ್ತಿದ್ದಾರಾ ಅಥವಾ ಡಿಕೆಶಿ ಸಿಎಂ ಆಸೆಗೆ ತಣ್ಣೀರು ಹಾಕಿ ಮತ್ತೊಮ್ಮೆ ಡಿಕೆ ಶಿವಕುಮಾರ್ ಅವರನ್ನ ಗುಂಡಿಗೆ ಬೀಳ್ಸೋದಕ್ಕೆ ಬರ್ತಿದ್ದಾರಾ? ಈ ಪ್ರಶ್ನೆಗಳ ಭಾರೀ ರಾಜಕೀಯ ತಂತ್ರಗಳ ಸ್ಪೆಷಲ್ ರಿಪೋರ್ಟ್ ಇಲ್ಲಿದೆ. ಇದು ಶಾಕಿಂಗ್ ಸುದ್ದಿಗಳ ಕರೆಂಟ್ ಕಂಟೆಂಟ್. ನಾನು ಅಕ್ಷತಾ. ರಾಜ್ಯ ರಾಜಕೀಯದಲ್ಲಿ ಅಂತಿಮ ಅಸ್ತ್ರಗಳ ಪ್ರಯೋಗ ನಡೀತಾ ಇದೆ. ಈ ಬ್ರಹ್ಮಾಸ್ತ್ರಕ್ಕೆ ಯಾರು ಬಲಿಯಾಗ್ತಾರೆ ಅನ್ನೋದು ಮಾತ್ರ ಇನ್ನೂ ಕೂಡ ಸೀಕ್ರೆಟ್. ಆ ಕಡೆ ಸಿದ್ದರಾಮಯ್ಯ ಸೋಲೊಪ್ಪಿಕೊಳ್ಳುವವರಲ್ಲ, ಈ ಕಡೆ ಈ ಬಾರಿ ಡಿಕೆಶಿ ಶಸ್ತ್ರತ್ಯಾಗ ಮಾಡೋದಕ್ಕೆ ಸುತಾರಾಮ್ ತಯಾರಿಲ್ಲ. ಆದ್ರೆ ಈ ಬಾರಿ ಯುದ್ಧದಲ್ಲಿ ಯಾರು ಸೋತ್ರು ಅದು ಕಾಂಗ್ರೆಸ್ ಹೈಕಮಾಂಡ್ ಸೋಲಾಗುವ ಸಾಧ್ಯತೆ ಇದೆ. ಹಾಗಾಗಿ ಶ್ರೀಕೃಷ್ಣ ಪಾತ್ರದಲ್ಲಿ ರಾಹುಲ್ ಗಾಂಧಿ ಎಷ್ಟು ಸಕ್ಸಸ್ ಆಗ್ತಾರೆ ಅನ್ನೋದು ಮಾತ್ರ ನಿಗೂಢ. ಸದ್ಯಕ್ಕೆ ರಾಹುಲ್ ಗಾಂಧಿ ಯಾರ ಪರವಾಗಿದ್ದಾರೆ ಅನ್ನೋ ಸುಳಿವನ್ನೇ ಬಿಟ್ಟುಕೊಟ್ಟಿಲ್ಲ. ನವೆಂಬರ್ ಹದಿನಾಲ್ಕರ ಬಿಹಾರದ ಚುನಾವಣಾ ಫಲಿತಾಂಶ, ಹದಿನೈದಕ್ಕೆ ದೆಹಲಿಯಲ್ಲಿ Siddu Rahul high voltage meeting, November ಇಪ್ಪತ್ತಕ್ಕೆ ರಾಹುಲ್ ಗಾಂಧಿಯ ಕರ್ನಾಟಕ ಭೇಟಿ. ಈ ಬೆಳವಣಿಗೆಗಳ ನಂತರ ಗಾಳಿ ಯಾವ ಕಡೆಗೆ ಬೀಸುತ್ತದೋ ಗೊತ್ತಿಲ್ಲ. ಒಂದ್ ಕಡೆ ಸಂಪುಟ ಸರ್ಕಸ್, ಮತ್ತೊಂದ್ ಕಡೆ ಸಿಎಂ ಕುರ್ಚಿ ರೇಸ್. ಇದೆಲ್ಲದರ ನಡುವೆ ಡಿ ಕೆ ಶಿವಕುಮಾರ್ ಮುಖ್ಯಮಂತ್ರಿಯಾಗಿ ಪ್ರಮಾಣ ವಚನ ಸ್ವೀಕರಿಸೋದಕ್ಕೆ ಶಾಮಿಯಾನದವರಿಗೂ ಅಡ್ವಾನ್ಸ್ ಕೊಟ್ಟಾಗಿದೆ ಅನ್ನೋ ಸುದ್ದಿ. ಇಂಥ ಪರಿಸ್ಥಿತಿಯಲ್ಲಿ ರಾಹುಲ್ ಗಾಂಧಿ ರಾಜ್ಯಕ್ಕೆ ಬರ್ತಾರೆ ಅಂದ್ರೆ ಅವರು ಬರಿಗೈಯಲ್ಲಿ ಬರೋದೂ ಇಲ್ಲ, ಬರಿಗೈಯಲ್ಲಿ ಹೋಗೋದೂ ಇಲ್ಲ. ಗಾಂಧೀಜಿ ಬೆಳಗಾವಿ ಅಧಿವೇಶನದ ಕಾಂಗ್ರೆಸ್ ಅಧ್ಯಕ್ಷರಾಗಿ ನೂರು ವರ್ಷ ತುಂಬಿದ ಹಿನ್ನೆಲೆಯಲ್ಲಿ ರಾಜ್ಯದಲ್ಲಿ ನೂರು ಕಾಂಗ್ರೆಸ್ ಕಚೇರಿಗಳನ್ನ ನಿರ್ಮಾಣ ಆಗ್ತಾ ಇದೆ. ಅದರ ಉದ್ಘಾಟನೆ ಮಾಡೋದಕ್ಕೆ ರಾಹುಲ್ ಗಾಂಧಿ ಬರ್ತಾರೆ ಅನ್ನೋದು ಅಧಿಕೃತ ಭೇಟಿ. ಆದ್ರೆ ಈ ಭೇಟಿಯ ಹಿಂದೆ ಅನಧಿಕೃತ ಮಾತುಕತೆ, ರಾಜಿ ಸಂಧಾನ, ಭಿನ್ನಮತ ಶಮನ, ಸರ್ಕಾರ ಉಳಿಸಿಕೊಳ್ಳುವ ಕಸರತ್ತು ಅಂತ ಸಾಕಷ್ಟು ಗುಪ್ತ ಗುದ್ದಾಟಗಳು ನಡೆಯಲಿವೆ. ಮೊದಲೇ ಹೆಚ್ಚು ಟೆನ್ಷನ್ ತೆಗೆದುಕೊಳ್ಳೋದಕ್ಕೆ ಇಷ್ಟ ಇಲ್ಲದ ರಾಹುಲ್ ಗಾಂಧಿ ಇದನ್ನೆಲ್ಲ ಹೇಗೆ ನಿಭಾಯಿಸ್ತಾರೋ ಗೊತ್ತಿಲ್ಲ.
ಹೀಗಾಗಿ ರಾಹುಲ್ ಗಾಂಧಿ ಬೆಂಗಳೂರಿಗೆ ಬಂದಾಗ ಡಿಕೆಶಿಗೆ ಪಟ್ಟ ಕಟ್ಟಿಯೇ ಹೋಗ್ತಾರಾ ಅಥವಾ ಡಿಕೆಶಿಯನ್ನ ಮತ್ತೆ ಸಮಾಧಾನ ಮಾಡುವ ಪ್ರಯತ್ನ ಮಾಡಿ ಡಿಕೆಶಿಗೆ ಶಾಶ್ವತವಾಗಿ ಹಳ್ಳ ತೋಡಿ ಹೋಗ್ತಾರಾ ಗೊತ್ತಿಲ್ಲ. ಅದಕ್ಕಿಂತ ಮುಖ್ಯವಾಗಿ ಈ ಸಲ ರಾಹುಲ್ ಗಾಂಧಿ ಮತ್ತೆ ಸಂಧಾನ ಮಾಡಿಸೋ ಪ್ರಯತ್ನ ಮಾಡಿದ್ರೆ ಡಿಕೆಶಿ ಮೊದಲು ಅವರ ಮೇಲೆಯೇ ಅಸ್ತ್ರ ಪ್ರಯೋಗ ಮಾಡಿದ್ರು ಅಚ್ಚರಿ ಪಡಬೇಕಾಗಿಲ್ಲ. ಒಟ್ಟಾರೆಯಾಗಿ ನವೆಂಬರ್ ತಿಂಗಳು ಸಾಕಷ್ಟು ಜನರ ಚಳಿ ಬಿಡಿಸೋದಂತೂ ಸತ್ಯ. ಇದು ಈ ಕ್ಷಣದ ಕರೆಂಟ್ ಕಂಟೆಂಟ್. ವಿಷಯ, ವಿಶೇಷತೆ, ವಿಶ್ಲೇಷಣೆಗಳಿಗಾಗಿ ಸದಾ ಗಮನಿಸಿ BB News Kannada. ಇದು ಕನ್ನಡಿಗರ ಧ್ವನಿ.